ನಮಸ್ತೆ, Surabhi's Cuisine recipe ಚಾನಲ್ಗೆ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಸ್ವಾಗತ. ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಇರೋವಂಥ ಗಸಗಸೆ ಪಾಯಸನ ಇವತ್ತು ಮಾಡಿ ತೋರಿಸ್ತಾರೆ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಆ್ಯಕ್ಚುಲಿ ಈ ಪಾಯಸಕ್ಕೆ. ಯಾರಾದರೂ ಬರ್ತಾರೆ ಅಂದಾಗ ಸಡನ್ನಾಗಿ ಮಾಡಿಕೊಂಡು ಕುಡಿಬೋದು. ಆ್ಯಂಡ್ ತುಂಬಾ ತಂಪು ಗಸಗಸೆ ಯೂಸ್ ಮಾಡ್ತಿರೋದ್ರಿಂದ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡಿಕೊಂಡು ಹೇಗೆ ಪಾಯಸ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಇವತ್ತು. 4 ಸ್ಪೂನ್ ಗಸಗಸೆ, ಒಂದು 5ರಿಂದ 6 ಬಾದಾಮಿ, 2 ಸ್ಪೂನಷ್ಟು ಅಕ್ಕಿ, ಹಾಗೆ 2 ಸ್ಪೂನ್ ಕಡಲೆಬೇಳೆ, ಒಂದು ಚಿಟಿಕೆ ಏಲಕ್ಕಿ ಪುಡಿ, ಒಂದು ದೊಡ್ಡ ಲೋಟದಷ್ಟು ಹಾಲು, ಹಾಗೆ ಒಂದು ದೊಡ್ಡ ಕಪ್ಪಲ್ಲಿ ಬೆಲ್ಲ. ಒಂದು ಚಿಕ್ಕ ಬಾಣಲೆಗೆ ನಾನು ತಗೊಂಡಿರುವಂಥ ಫಸ್ಟು ಗಸಗಸೆ, ಹಾಗೆ ಅಕ್ಕಿ, ಕಡಲೆಬೇಳೆ ಮತ್ತು ಬಾದಾಮಿ, ಇವು ನಾಲ್ಕನ್ನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ ಫಸ್ಟು. ಅಂದರೆ ಗಸಗಸೆ ಚಟಪಟ ಅನ್ನೋವರೆಗೂ ಇದನ್ನು ಹುರಿಬೇಕು. ಇದಕ್ಕೆ ತುಪ್ಪ ಎಣ್ಣೆ ಎಲ್ಲ ಏನೂ ನೆಸೆಸಿಟಿ ಇಲ್ಲ. ಗಸಗಸೆ ಚಿಟಪಟ ಅಂತಿದೆ, ಹಾಗೆ ನೀವು ಅಕ್ಕಿ ಸ್ವಲ್ಪ ದೊಡ್ಡದಾಗೂ ಆಗಿದೆ. ತುಂಬ ಸಣ್ಣ ಉರಿಲಿ ಹುರಿಬೇಕು, ಇಲ್ಲಾಂದರೆ ಗಸಗಸೆ ತುಂಬ ಬೇಗ ಸೀದೋಗುತ್ತೆ. ಇದು ಹುರಿದಿದ್ದಾಗಿದೆ. ಇದನ್ನ ಒಂದು 5 ನಿಮಿಷ ಆರಕ್ಕೆ ಬಿಟ್ಟು ಒಂದು ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ಪುಡಿ ಮಾಡ್ಕೋತಾ ಇದ್ದೀನಿ. ಅಷ್ಟಿದ್ಯಾ? ಸೊ ನುಣ್ಣಗೆ ಪುಡಿ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಫುಲ್ ಫೈನ್ ಪೌಡರ್ ಆಗಿದೆ. ಇಲ್ಲ ನಿಮಗೆ ಮಧ್ಯೆ ಮಧ್ಯೆ ಸಿಗೋ ಥರ ಇರಬೇಕು ಅಂದ್ರೆ ಸ್ವಲ್ಪ ಔಡೋಡೋಗಿ ಸಹ ಹಾಕೋಬೋದು. ಆ್ಯಂಡ್ ಈ ಪೌಡರ್ ಈಗ ರೆಡಿ ಇದೆ. ಸೊ ನೆಕ್ಸ್ಟ್ ಒಂದು ಬಾಣಲೆ ತಗೊಂಡು ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ಪಾಯಸ ಮಾಡೋಕ್ಕೆ ತುಂಬ ಈಸಿ, ಒಂದು 5 ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ಬಾಣಲೆಗೆ ಫಸ್ಟು ಒಂದು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ಹಾಲು ಹಾಕ್ತಾ ಇದೆ. ಹಾಲು ಜೊತೆ ಒಂದು ಕಪ್ನಲ್ಲಿ ನಾನು ತೊಗೊಂಡಿರೋಷ್ಟು ಬೆಲ್ಲ ಹಾಕಿದ್ದೀನಿ. ಒಂದು 2-3 ನಿಮಿಷ ಅಷ್ಟೇ ಬೆಲ್ಲ ಕರ್ಗೋಗುತ್ತೆ. ಇದು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಕಲರ್ ನಿಮಗೆ ಈ ಥರ ಕಾಣಿಸ್ತಾ ಇದೆ. ಬೆಲ್ಲ ಕರ್ಗಿದೆ. ಈ ಟೈಮಲ್ಲಿ ನಿಮ್ಗೆ ಒಂಚೂರು ಇನ್ನು ಸ್ವಲ್ಪ ಬೆಲ್ಲ ಬೇಕು, ಅಂದರೆ ಸ್ವೀಟ್ ಬೇಕು ಅಂತ ಅನ್ಸಿದ್ರೆ ಹಾಕೋಬೋದು. ಪುಡಿ ಮಾಡ್ಕೊಂಡಿರುವಂಥ ಗಸಗಸೆ ಇದನ್ನ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನೊಂದು 5 ನಿಮಿಷ ಇದು ಕುದಿ ಬರಬೇಕು. ಇದು ಚೆನ್ನಾಗಿ ಕುದಿ ಬರ್ತಿದೆ. ಈಗ ಇದಕ್ಕೆ ಒಂದು ಚಿಟಿಕೆ ಏಲಕ್ಕಿ ಪುಡಿ. ನಿಮಗೆ ತುಂಬ ಗಟ್ಟಿ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಅಥವಾ ಹಾಲನ್ನ ಹಾಕೋಬೋದು. ಬಟ್ ಈ ಕನ್ಸಿಸ್ಟೆನ್ಸಿ ಆ್ಯಕ್ಚುಲಿ ಕರೆಕ್ಟಾಗಿ ಇದೆ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇಷ್ಟು ಕುದ್ದಿದ್ದು ಸಾಕು. ಬಿಸಿ ಬಿಸಿಯಾಗಿರುವಂಥ ಗಸಗಸೆ ಪಾಯಸ ರೆಡಿ ಇದೆ. ಆ್ಯಂಡ್ ಇದನ್ನ ಸರ್ವ್ ಮಾಡೋಣ.
ಬಿಸಿ ಬಿಸಿಯಾಗಿರುವಂಥ ಗಸಗಸೆ ಪಾಯಸ ರೆಡಿ ಇದೆ. ಇದಕ್ಕೆ ಆ್ಯಕ್ಚುಲಿ ಬೇರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಆಪ್ಷನಲ್ ಅಷ್ಟೇ, ಇಷ್ಟೇ ಇದ್ರೂ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ಕಡಲೆಬೇಳೆ ಏನಕ್ಕೆ ಹಾಕ್ತೆ ಅಂದರೆ ಪಾಯಸ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಕಡಲೆಬೇಳೆನ ಯೂಸ್ ಮಾಡಿದ್ದೀನಿ. ಕೆಲವರು ನೀವು ಬೇಡ ಅಂತ ಅನ್ಸಿದ್ರೆ ಅದೊಂದು ಇಂಗ್ರೀಡಿಯೆಂಟ್ನ ಬೇಕಾದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಆ್ಯಂಡ್ ಸಕ್ಕರೆ ಹಾಕಿಲ್ಲ, ಬರೀ ಬೆಲ್ಲ ಮಾತ್ರ ಹಾಕಿರೋದು. ತುಂಬ ರುಚಿ ರುಚಿಯಾಗಿರುತ್ತೆ. ಆ್ಯಂಡ್ ಒಂದು ಕಪ್ ಗಸಗಸೆ ಪಾಯಸ ಕುಡಿದ್ರೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಟ್ರೈ ಮಾಡಿ ನೋಡಿ, ನಿಮ್ಗಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಮಾಡಿದ್ದಾದಮೇಲೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Surabhis Cuisine ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಹಾಗೆ Surabhi's Cuisine Instagram handle ಕೂಡ ಫಾಲೋ ಮಾಡೋದನ್ನ ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ stay healthy, take care and bye.